ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ನಾವು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿ ಸಂಘದ ವತಿಯಿಂದ. ಈ ಮುಂಚೆ ನಾವು ಮೊದಲನೇ ಹಂತದ ಮುಷ್ಕರವನ್ನು ನಾಲ್ಕು ತಿಂಗಳ ಹಿಂದೆ ಹಮ್ಮಿಕೊಂಡಿದ್ವು. ರಾಜ್ಯಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರ ಜಸ್ಟ್ ನಮಗೊಂದು ಆಸೆ ತೋರಿಸ್ಬಿಟ್ಟು ಯಾವುದೇ ಕೆಲಸವನ್ನು ಇದುವರೆಗೂ ಕೂಡ ಮಾಡದಿರೋದ ಕಾರಣಕ್ಕೆ ನಾವು ಮತ್ತೆ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಮುಖ್ಯವಾಗಿ ನಾವು ಹಮ್ಮಿಕೊಂಡಿರೋ ಕಾರಣಗಳು ಏನು ದೊಡ್ಡದಾಗಿ ಯಾವುದೇ ದೊಡ್ಡ ಬೇಡಿಕೆಗಳೇನಿಲ್ಲ. ಬೇಸಿಕ್ ಮೂಲಭೂತ ಬೇಡಿಕೆಗಳು ಏನಿದ್ದಾವೆ ಪ್ರತಿಯೊಂದು ಇಲಾಖೆಗೂ ಅಂಥ ಇಲಾಖೆ ಅವು ಮಾತ್ರ ಕೊಡಿ ಅಂತ ಕೇಳ್ತಾ ಇರೋದು. ಎಕ್ಸಾಂಪಲ್, ನೀವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಹಳ್ಳೀಲಿ ಅಂತಂದರೆ ಕೂತ್ಕೊಳ್ಳೋಕ್ಕೆ ಒಂದು ಆಫೀಸ್ ಬೇಕು, ಬರೀಲಿಕ್ಕೆ ಪೆನ್ನು ಪೇಪರ್ಸು ಬೇಕು, ಜೊ ಜೊತೆಗೆ ಅಲ್ಲಿ ಡಾಕ್ಯುಮೆಂಟೆಲ್ಲ ಇಟ್ಕೊಳ್ಳೋಕೆ ಒಂದು ಅಲ್ಮಾರ ವ್ಯವಸ್ಥೆ ಬೇಕು. ಈಗಿನ ಎಲ್ಲನೂ ಅನ್ ತಂತ್ರಜ್ಞಾನದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಮೊಬೈಲ್ ವ್ಯವಸ್ಥೆ ಬೇಕಾಗಿದೆ, ಮಾಮೂಲಿ ಗೂಗಲ್ ಪ್ರಿಂಟರ್ಸ್ ಅಥವಾ ಲ್ಯಾಪ್ಟಾಪ್ ಬೇಕಿದೆ. ಸೊ ಇವೆಲ್ಲ ಕೊಡಲಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಇದ್ರ ಜೊತೆ ಜೊತೆಗೆ ಈಗ ಅಂತರ್ಜಿಲ್ಲಾ ವರ್ಗಾವಣೆನ ತೆಗೆದಾಕ್ಬಿಟ್ಟಿದ್ರೆ, ಸೊ ಅದನ್ನು ಮರುಸ್ಥಾಪಿಸಿಕೊಡೋಕ್ಕೆ ಮತ್ತೊಂದು ಸಾರಿ ತಮ್ಮ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಈ ಜೊತೆಗೆ ಈಗ ಸರ್ಕಾರ ಹಲ ಹತ್ತು ಹಲವಾರು ಮೊಬೈಲ್ ತಂತ್ರಾಂಶ ಆಧಾರಿತ ಕೆಲಸಗಳನ್ನ ತರ್ತಾ ಇದೆ. ಬಟ್ ಅದಕ್ಕೆ ಬೇಸ್ ಮೂಲಭೂತ ಏನೂ ಬೇಡಿಕೆಗಳನ್ನ ಏನು ಪರಿಕರಗಳನ್ನ ಕೊಡ್ದಿರಾ, ಸೊ ಕೆಲಸ ಮಾತ್ರ ಮಾಡಿ ಅಂತ ಹೇಳ್ಬಿಟ್ಟು ಅದು ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೇಳ್ತಾ ಇದೆ. ಅದು ನಮ್ಗೆ ಕಷ್ಟ ಸಾಧ್ಯ ಆಗ್ತಿದೆ, ಹ್ಯಾಂಡ್ಸ್ ತುಂಬ ಕಡಿಮೆ ಇರೋದ್ರಿಂದ. ಸೊ ಕೆಲಸನ one by one one by ಒನ್ನೇ ಆಗಿ ಕೊಡಲಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಸರ್. ಈಗ ಆಲ್ರೆಡಿ ನಮ್ಮ ಸರ್ಕಾರ ಆಫೀಸಲ್ಲಿರೋಂಥ ವಿ ಎಸ್ನ ಅವ್ರ ಮೂಲ ವೃತ್ತಕ್ಕೆ ಹಾಕ್ ಹಾಕಿ ಹಾಕಿ ಅಂತ ಹೇಳ್ಬಿಟ್ಟು ಈಗಾಗಲೇ ಆದೇಶ ಮಾಡಿದೆ. ಬಟ್ ಜಿಲ್ಲಾ ಹಂತದಲ್ಲಿ ಅದನ್ನ ಆದೇಶ ಪಾಲನೆ ಆಗಿಲ್ಲ. ದಯವಿಟ್ಟು ಈ ಮುಷ್ಕರದ ಮೂಲಕನಾದರೂ ಅದೊಂದು ಆದೇಶ ಆದಷ್ಟು ಬೇಗ ಪಾಲನೆ ಆಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ಸೊ ನಿಂಗಯ್ಯ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷ, ತಾಲೂಕು ಅಧ್ಯಕ್ಷ, ನಂಜನಗೂಡು.